ಮೊಳಕಾಲ್ಮೂರು ಪಟ್ಟಣದ ಹೆಸರಾಂತ ಶಾಲೆಯಾದ ಗ್ಯಾಲಕ್ಸಿ ಶಾಲೆಯಲ್ಲಿ ಕರಾಟೆ ತರಬೇತಿ ನಡೆಯಿತು. ಕರಾಟೆ ತರಬೇತಿಯಿಂದ ಮಕ್ಕಳಿಗೆ ದೈಹಿಕ ಶಕ್ತಿ, ಬುದ್ಧಿಶಕ್ತಿ, ಆತ್ಮಸ್ಥೈರ್ಯ, ಚುರುಕು, ಆತ್ಮರಕ್ಷಣೆ ಮತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳು ಆತ್ಮ ಸಂರಕ್ಷಣೆಗಾಗಿ ಉತ್ತಮ ಆಯುಧ ಅಂತ ತರಬೇತಿಗಾರರು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಫ್ರೀ ಟ್ರೀಟ್ಮೆಂಟ್ ಒಂದು ವಾರ ಮಾಡಬೇಕು. ಬ್ರೀತಿಂಗ್ ಮೂಗಿಂದ 2 ದಿನ ನೆಗಡಿನ ಆಗಲ್ಲ ನಿಮಗೆ. ನೆಗಡಿ ಬ್ರೀತಿಂಗ್ ಮಾಡಿದ್ರೆ ಸಿಂಬಳ ಬರಕ್ಕೆ ಬಿಡ್ತದೆ. ಏನಪ್ಪ ಸಿಂಬಳ ಬರ್ತದೆ, ಮತ್ತೆ ಭಯ ಪಡಬಾರ್ದು, ಅರ್ಥ ಆಯ್ತಾ? ಡಾಕ್ಟರ್ ಹತ್ರ ಹೋದ್ರೆ ಈಗ ಮುಟ್ಟೋದಿಲ್ಲ ಆತ, ಪಾಪ 1,000 ಅಂತ ಫೀಸು. ಪ್ರೈವೇಟ್ ಡಾಕ್ಟರ್ ಮತ್ತೆ ಹೋಗ್ಬಿಡಿ ಅಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ, ಪ್ರೈವೇಟ್ ಅಲ್ಲಿ ಹೋದ್ರೆ ಒಂದ್ಸರಿ ಟ್ರೀಟ್ಮೆಂಟ್ ಮಾಡ್ಕೊಂಡ್ ಬಂದ್ರೆ 1,000 ರೂಪಾಯಿ ಖರ್ಚು ಬರುತ್ತೆ. ಇಲ್ಲಿ ಎಷ್ಟು ಬರುತ್ತೆ ಗೊತ್ತಿಲ್ಲ, ಬಳ್ಳಾರಿಲಿ 1,000 ರೂಪಾಯಿ ಬರುತ್ತೆ. ಏ ಭಾಳ ಮೆತ್ಕೊಂಡ್ರೆ ಹುಡುಗ, ಏನು ಇಂಜೆಕ್ಷನ್ ಹಾಕ್ಬೇಕು, ಮೆಡಿಸಿನ್ ಬರೆದು ಕೊಡ್ಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ.
ಗ್ಯಾಲಕ್ಸಿ ಶಾಲೆಯು ಮೊಳಕಾಲ್ಮೂರು ಪಟ್ಟಣದ ಹೃದಯ ಭಾಗದಲ್ಲಿದ್ದು, ಉತ್ತಮ ಶಿಕ್ಷಕರಿದ್ದು, ಗುಣಮಟ್ಟದ ಬೋಧನೆ, ಕಂಪ್ಯೂಟರ್ ಶಿಕ್ಷಣ, abacus, smart board education, English ಕಲಿಕೆ ಹಾಗೂ ಉತ್ತಮವಾದ ಆಟದ ಮೈದಾನದ ಜೊತೆಗೆ ಮಕ್ಕಳಿಗೆ ಶಿಸ್ತುಬದ್ಧ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬಂದಿದ್ದು, ಪಟ್ಟಣದಲ್ಲಿ ಉತ್ತಮ ಶಾಲೆ ಎಂದೇ ಹೆಸರು ಪಡೆದಿದೆ.
Very good. 7, 8, 9, 10, 11, 12. ಇಲ್ಲಲ್ಲಪ್ಪ, ಕೈ ಇಲ್ಲಿ ಹಿಡ್ಕೋ ರಾಜ. ಸೊ ಅದಕ್ಕೆ ನೋಡು, ಹುಡುಗಿಯರು ನೋಡಿ ಹೆಂಗೆ ನೀಟಾಗಿ ನೋಡು, ಎಲ್ಲ ರ್ಯಾಂಕ್ ಸ್ಟೂಡೆಂಟ್ ಬರ್ತಾರೆ ಇವರು ಕರಾಟೆ ಕಲ್ತ್ರೆ. ಇಲ್ಲಿ ಹಿಡ್ಕೊಂಡ್ಬಿಟ್ಟು ಕಣ್ ಕಾಣಲ್ಲ. 9, 10, 11, 12, 13, 14, 15, 16.